ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದ್ವಿ ಅಂದರೆ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಪ್ರತಿದಿನ ನಿಮಗೆ ಹೊಸ ಹೊಸ ವೀಡಿಯೋಗಳ ಜೊತೆಗೆ ಇವ್ರು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಸೊ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದು ಪ್ಯೂರ್ ರೇಷ್ಮೆ ಸೀರೆ ಬರೀ 5,000 ರೂಪಾಯಿಂದ ನಿಮಗೆ ಶುರುವಾಗುತ್ತೆ. ಸೂಪರ್ ಅಲ್ಲ? ಸೊ ಇವ್ರ ಹತ್ರ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ಥರ ರೇಷ್ಮೆ ಸೀರೆಗಳು ಕೂಡ ಲಭ್ಯ ಇರುತ್ತೆ. ಬಟ್ ಇವಾಗ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇರೋದು ಪ್ಯೂರ್ ರೇಷ್ಮೆ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಸಿಗುತ್ತೆ, ಓಕೆನಾ? ಸೊ ಆ ಥರ ಸೀರೆಗಳೆಲ್ಲ ಬಂದ್ಬಿಟ್ಟು 5,000ದಿಂದ 11,000 ರೂಪಾಯಿ ತನಕ ವೆರೈಟೀಸ್ಗಳೆಲ್ಲ ಇದೆ. ತುಂಬಾ ಡಿಫ್ರೆಂಟ್ ಆಗಿರುವಂಥ ಸಾಫ್ಟ್ ಸಿಲ್ಕು ಮತ್ತು ಏನು ಹೇಳೋದು ಕಾಂಜೀವರಂ ಬ್ರೈಡಲ್ ಸಿಲ್ಕ್ಸು ಅಂತ ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೀರೆಗಳೆಲ್ಲ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Chickpet Rajatha Complex ನಿಮ್ಗೆ ಸಿಗುತ್ತೆ. ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದರೆ PVR silk ಆಪೋಸಿಟಲ್ಲೇ ಈ ಬಿಲ್ಡಿಂಗ್ ಇರುತ್ತೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ವರೆಗೂ ಎಲ್ಲಾ ವಿಧದ ಸಾರಿ ಸಿಗುತ್ತೆ. ಜೊತೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದು ಕೂಡ ನಮ್ಮಲ್ಲಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಗೆ ಬಂದಾಗ, Chickpet ಗೆ ಎಂಟ್ರಿ ಆಗಿ ನೀವು Chickpet ರೋಡಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಸಾಕಷ್ಟು ಜನ ರೋಡ್ ಉದ್ದಕ್ಕೂ, ಈಗ ನಾವ್ ಈ ಡೆಲ್ಲಿ ಈ ಕಡೆ ಎಲ್ಲ ಹೋಗ್ಬಿಟ್ರೆ ಫುಡ್ ಸ್ಟ್ರೀಟ್ ಬರುತ್ತೆ. ಫುಡ್ ಸ್ಟ್ರೀಟ್ ಹೆಂಗೆ ಅಂತಂದ್ರೆ ಇಲ್ಲಿ ಬನ್ನಿ ತಿನ್ನಿ ತಿನ್ನಿ ತಿನ್ನಿ, ಆ ತರ ನಿಮ್ಗೆ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅನ್ಬಿಟ್ಟು ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ನಿಮ್ಗೆ. ಹಾಗಾಗಿ ನೀವು ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತ ಟೈಮಲ್ಲಿ ಕೂಡ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ನಿಮ್ಗೆ ಹೋಲ್ಸೇಲ್ ಬೇಕಾ, ಗೋಡನ್ ಇದೆ ಬನ್ನಿ, ಫ್ಯಾಕ್ಟ್ರಿ ಇದೆ ಬನ್ನಿ, ಅದೇ ಶಾಪ್ಗೆ ಹೋಗ್ಬೇಕಾ, ಅಲ್ಲೆಲ್ಲ ನಿಮ್ಗೆ ಅರ್ಧೋಗಿರೋ ಸೀರೆ ಕೊಡ್ತಾರೆ. ಈ ತರ ಎಲ್ಲ ನಿಮ್ಗೆ ಮಿಸ್ಗೈಡ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ಕೂಡ ನಮ್ಮ ಕಸ್ಟಮರ್ಗೋಸ್ಕರ ಗುಡ್ ಕಲೆಕ್ಷನ್ಸ್, ಗುಡ್ ವೆರೈಟಿನ ಇಟ್ಟಿರ್ತೀವಿ. ಯಾವುದೇ ರೀತಿ ಅಂತ ಅರ್ಧೋಗಿರೋ ಸೀರೆ ಆಗ್ಲಿ, ಕಿತ್ತೋಗಿರೋ ಸೀರೆ ಆಗ್ಲಿ ಇಟ್ಟಿರಲ್ಲ. ಯಾಕಂದ್ರೆ ನಾವು ಡೈಲಿ ವಿಡಿಯೋ ಕೊಡೋರು, ನಾವು ಆ ತರ ಸ್ಯಾರೀಸ್ ಕೊಟ್ರೆ ಯಾರು ಕೂಡ ಬೈ ಮಾಡಲ್ಲ. ಹಂಗಾಗಿ ನೀವು ಒಂದ್ಸಲಿ ಬಂದು ರಿಯಾಲಿಟಿ ಚೆಕ್ ಮಾಡಿ ನೋಡಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ. ಜೊತೆಗೆ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೂಡ ಕೊಟ್ಟಿರ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಇರೋ ಜಾಗದಲ್ಲಿ ಬಂದು ನಾವೇ ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ ಸರ್. ಹಾಂ ಸರ್.
ಮೇಡಮ್ ನೋಡಿ, ಫಸ್ಟ್ ನಾನು ನಿಮಗೆ ಬ್ಲೌಸ್ ವರ್ಕ್ ನ ತೋರಿಸ್ಬಿಡ್ತೀನಿ. ಇದು ಜಸ್ಟ್ ವರ್ಕ್ಗೋಸ್ಕರ ತೋರಿಸ್ತಾ ಇರೋದು.
ವಾವ್. ಹಾಂ
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಮಾಡ್ತೀವಿ ಅನ್ನೋದಕ್ಕೆ ನಿಮಗೆ ಶಾಂಪಲ್ ತೋರಿಸ್ತಾ ಇರೋದು.
ಹಾಂ, ತುಂಬ ಚೆನ್ನಾಗಿ ಮಾಡಿದ್ರೆ ಸರ್.
ಸಖತ್ತಾಗಿದೆ ಮೇಡಮ್, ಫಿನಿಶಿಂಗ್ ಅಂತ ಸೂಪರ್ ಆಗಿದೆ. ಇದಕ್ಕೆ ದಾಟಿ ನೀವು ಓನ್ ಡಿಸೈನ್ ತಂದ್ರು ಕೂಡ ಮಾಡ್ಕೊಡ್ತೀವಿ. ನಮ್ಮಲ್ಲಿ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ, 500 ರೂಪಾಯಿಂದಾನೆ.
ಓಕೆ. <laughs> ಇದು ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಬ್ಲೌಸ್ ಮಾಡಿರೋದಲ್ಲ ಸರ್?
ಎಸ್ ಮೇಡಮ್, ನೋಡಿ ಇದೊಂದು, ಇದು ಸಖತ್ತಾಗಿದೆ.
ವಾವ್! ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಯಾರಿಗಾದ್ರೂ ವರ್ಕ್ ಮಾಡಿರುವಂತಹ blouse stitchings, aari works, gown stitchings ಎಲ್ಲ ಮಾಡಬೇಕು ಅಂದರೆ ನೀವು ಕೂಡ ಡೆಫಿನೆಟ್ ಆಗಿ ಸ್ಟೋರ್ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಸಾರಿ, ಸ್ಟಿಚಿಂಗ್ ಮಾಡ್ಕೊಳ್ಳಿ. ಆ್ಯಂಡ್ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಇಲ್ಲೇ ಪರ್ಚೇಸ್ ಮಾಡಿ ಸ್ಟಿಚ್ ಮಾಡಿಸ್ಕೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ನೀವು ಬೇರೆ ಎಲ್ಲಾದರೂ ಶಾಪಿಂಗ್ ಮಾಡಿದ್ರಾ, ಸೀರೆನೋ ಅಥವಾ ಗೌನೋ ಇದೆ, ಲೆಹೆಂಗಾಸ್ ಇದೆ ಅಂದರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೊಬೋದು.
ಹೌದು,
ಸೊ ಯಾವುದಾದ್ರೂ ಎಕ್ಸ್ಟ್ರಾ ನಿಮ್ಮ ಓನ್ ಐಡಿಯಾಸ್ಗಳು ಅಥವಾ ನಿಮಗೆ ಯಾವುದಾದ್ರೂ ಫೋಟೋಸ್ಗಳಲ್ಲೋ ಅಥವಾ Instagram ಪಿಕ್ಸ್ ಏನಾದರೂ ತೊಗೊಂಬರ್ತೀರಾ, ಅದೇ ಎಕ್ಸಾಕ್ಟಾಗಿ ನಮಗೆ ಐಡಿಯಾಸ್ಗಳೆಲ್ಲ ರೆಪ್ಲಿಕಾ ಮಾಡಬೇಕು ಅಂದರೂ ಕೂಡ ಇಲ್ಲಿ ನಿಮಗೆ ಮಾಡಿಕೊಡ್ತಾರೆ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಸೂಪರ್ ಆಗಿರುವಂಥ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಈಗ ಸಾರಿ ನೋಡಿ, ನಾನು ನಿಮ್ಗೆ 5,000 ರೂಪಾಯಿಂದ 11,000 ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಜೊತೆಗೆ ನಾನು ಫಸ್ಟ್ ಗೆ ನಿಮಗೆ ಒಂದು ಪ್ಯೂರ್ ಸಿಲ್ಕ್ ಇರ್ತಕ್ಕಂಥ ಸಾರಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು 5,000 ರೂಪಾಯಿ. 5,000 ರುಪೀಸ್ಗೆ ಒಂದು ಪ್ಯೂರ್ ಸಿಲ್ಕ್ ಟ್ಯಾಗ್ ಇರ್ತಕ್ಕಂಥ ಸಾರಿ ಸೂಪರ್ ಆಗಿದೆ. ಕಲರು ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಬರೋ ಕಲರ್ಸ್ ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ.
ಎಸ್.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ ಕಲರ್ಸ್ ಗಳೆಲ್ಲ. ನೋಡಿ, ಇದೆಲ್ಲ ಬಂದು ಇದರಲ್ಲಿ ಕಲರ್ಸ್ಗಳು 5,000 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕಲರ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 5,000 ರುಪೀಸ್ ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿದೆ ಅಂತ. ನನ್ನ ಕೇಳಿದ್ರೆ ಅಂದರೆ the best collections pure silk ಸ್ಯಾರೀಸ್ಗಳಲ್ಲಿ. So ನಿಮ್ಗೇನಾದರೂ ಬೇಕು ಅಂದರೆ 250 ರೂಪಾಯಿಂದ 50,000 ರೂಪಾಯಿ ತನಕ ಇಲ್ಲಿ ವೆರೈಟೀಸ್ ಇದೆ. ಸೊ ಈ ಕಲೆಕ್ಷನ್ಸ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಬರುತ್ತೆ ಅಂದರೆ 5,000 ರೂಪಾಯಿ ಬರುತ್ತೆ.
5,000 ರುಪೀಸ್ ಬರುತ್ತೆ ಮೇಡಮ್.
ಸೊ ಯಾರಿಗಾದ್ರು ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು 6,500 ರೂಪಾಯಿ ರೇಂಜ್ ಅಲ್ಲಿ, 6,500 ರುಪೀಸ್ ರೇಂಜ್ ಅಲ್ಲಿ ಒಂದು pure silk with soft silk saree with silk mark tag ಬರ್ತಕ್ಕಂಥ ವೆರೈಟೀಸ್ ಇದು.
ಹಾಂ ಸರ್. ಹ್ಞೂ ಹ್ಞೂ S.
6,500 ರೂಪಾಯಿ ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ಸಖತ್ತಾಗಿದೆ ಐಟಮ್. ಇದರಲ್ಲಿ ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್ ಕಲರ್ಸ್. ಹೆಂಗಿದೆ ಅಂತಂದ್ರೆ ಕಲರ್ಸ್ಗಳು ಒಂದೊಂದು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ವೆರೈಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ಕಡಿಮೆ ನಿಮ್ಗೆ, ಬರೀ 6,500 ರೂಪಾಯಿ. ಐಟಮ್ ನೋಡಿ ಹೇಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೆರೈಟೀಸ್ ಅಂತೂ ಸಖತ್ತಾಗಿದೆ.
ಆಬ್ವಿಯಸ್ಲಿ.
ಇದೆಲ್ಲ ಬಂದು 6,500 ರುಪೀಸ್ ಅಲ್ಲಿ soft silk sarees,
So friends, ಯಾರಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ವೆರೈಟಿ ಸರ್ ಹೇಳ್ದಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
6,500 rupees.
ಹ್ಞೂ
ಇದ್ರ ಜೊತೆಗೆ ಮೇಡಮ್ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ. 6,500 ರುಪೀಸ್ ಅಲ್ಲಿ ವಿತ್ ಅಟ್ಯಾಚ್ಡ್ ಇರ್ತಕ್ಕಂಥ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಓಕೆ. ಇದು 6.5ಗೆನಾ?
6,500 ರೂಪಾಯಿ, 6,500 ರೂಪಾಯಿ with attached contrast with silk mark tag. ನೋಡಿ, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಬರೀ 6,500 ರೂಪಾಯಿ ಆಗಿರುತ್ತೆ ಇದು.
ಹ್ಞೂ
ಇದರಲ್ಲಿ ಕಲರ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳಿದೆ.
ಹ್ಞೂ
ಇದು ಕೂಡ 6,500 ರೂಪಾಯಿನೇ ಮೇಡಮ್.
ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟೀಸ್. 6500 ರುಪೀಸ್. ಇದೆಲ್ಲ ಬಂದು 6,500 ರೂಪಾಯಿದಲ್ಲಿ ವೆರೈಟೀಸ್ ಬರುತ್ತೆ.
ಓಕೆ. ಸೊ ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ಈಗಲೇ ಬಂದು ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ದಂಟ್ರಿಡ್ ಐಟಮ್ ಕೊಡ್ತಾ ಇದ್ದೀನಿ. ಡಬಲ್ ವಾರ್ಪ್ ದಂಟ್ರಿಡ್ item with attached contrast, ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ ಇದಕ್ಕೆ.
okay. ಓಕೆ.
ವೆರೈಟಿ ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ 8,500 ರೂಪಾಯಿ ಆಗಿರುತ್ತೆ.
ವಾವ್!
ಇದು ಡಬಲ್ ವಾರ್ಪ್ ಸಾರಿ ನೋಡಿ.
ಹ್ಮ್.
ಇದು ಬಿಫೋರ್ ಅಲ್ಲಿ ಒಂದು ತೋರಿಸ್ತೇನೆ ನಿಮ್ಗೆ. ಅದು ಬಂದು ಸಿಂಗಲ್ ವಾರ್ಪ್ ಬರುತ್ತೆ.
ಹೌದು. ಹಾಂ ಹಾಂ ಓಕೆ.
ಈ ವಾರ್ಪ್ ಬಗ್ಗೆ ನಿಮ್ಗೆ ಯಾರು ಹೇಳಲ್ಲ, ಬಟ್ ನಾನು ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ತೀನಿ.
<chuckles>
ಯಾಕಂದ್ರೆ ನಮ್ಮ ಕಸ್ಟಮರ್ಗೆ ಪ್ರತಿಯೊಂದು ವಿಚಾರನೂ ಗೊತ್ತಿರ್ಬೇಕು.
ಹ್ಮ್.
ಯಾವ ಐಟಮ್ ಏನ್ ಪ್ರೈಸ್ ಇದೆ, ಕ್ವಾಲಿಟಿ ಇದು ನೋಡ್ಲಿಕ್ಕೆ, ಇದು ನೋಡಿ, ಇದು ಅಟ್ಯಾಚ್, ಅದು ಅಟ್ಯಾಚ್, ಏನಕ್ಕೆ ಪ್ರೈಸ್ ಜಾಸ್ತಿ ಕಡಿಮೆ, ಇದ್ರ ಬಗ್ಗೆ ನೀವು ಚರ್ಚೆ ಮಾಡ್ಬೇಕು.
ಓಕೆ. ಹ್ಮ್. ಹ್ಮ್. ಹ್ಮ್.
ಯಾಕಂತಂದ್ರೆ ಚರ್ಚೆ ಮಾಡಿನೇ ತಗೋಬೇಕು.
<chuckles>
ನೋಡಿ, ಇದೆಲ್ಲ ಬಂದ್ರೆ ನಿಮಗೆ 8,500 ರೂಪಾಯಿ ಆಗತ್ತೆ.
8,500.
8,500 ರೂಪಾಯಿ ಆಗತ್ತೆ. 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ.
ಹ್ಮ್.
25,000 ರೂಪಾಯಿ ಮೇಲೆ ತಗೊಂಡ್ರೆ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ಕೊಡ್ತೀನಿ.
ಹ್ಮ್.
ವೆರೈಟೀಸ್ ಎಲ್ಲ ನಿಮ್ಗೆ ನೀವು ಅನ್ಕೊಂಡಿರೋ ತರ ಪ್ರೈಸ್ ಅಲ್ಲೇ ಹೋಲ್ಸೇಲ್ ಅಲ್ಲಿ ಕೊಡ್ತೀನಿ.
ಸೂಪರು.
ಇದೆಲ್ಲ ಬಂದು ನಿಮ್ಗೆ 8,500 ರೂಪಾಯಿ ಆಗಿರುತ್ತೆ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್ ಎಲ್ಲ, ಬ್ಯೂಟಿಫುಲ್ ಕಲೆಕ್ಷನ್ಸ್ ಎಲ್ಲ 8500 ರುಪೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ 8500 ರುಪೀಸ್ ವರ್ತ್ ಉಳ್ಳ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವೇ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ. ಸೊ ಈ ಪ್ರೈಸ್ಗೆ ಇದು ಸೂಪರ್ ಅಫೋರ್ಡಬಲ್ ಒರಿಜಿನಲ್ ಪ್ಯೂರ್ ರೇಷ್ಮೆ ಸೀರೆ ಇದಾಗಿರುತ್ತೆ. ಹಾಂ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು pure soft silk saree with silk mark ಆಗಿರೋಂಥದ್ದು.
ಹ್ಮ್ ಹ್ಮ್.
Pure soft silk with ಕುಚ್ಚು ಕೂಡ ಬರುತ್ತೆ.
ಓಕೆ.
ತುಂಬಾನೇ ಚೆನ್ನಾಗಿದೆ ವೆರೈಟಿನು.
ಹ್ಮ್.
ಬಾರ್ಡರ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್.
ಒಂದೊಂದು ಬಾರ್ಡರ್ನು ಡಿಫ್ರೆಂಟ್. ಇದ್ರ ಬೆಲೆ ಬಂದು ನಿಮ್ಗೆ 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಅಪ್ ಟು 11,000 ರೂಪಾಯಿ ವೆರೈಟೀಸ್ ಇದೆ ಇದರಲ್ಲಿ.
ಸಿಗುತ್ತೆ.
ಇದರಲ್ಲಿ ಪ್ಪೋಚಂಪ್ಪಲ್ಲಿ ಕೂಡ ಬರುತ್ತೆ.
ಓಕೆ.
ನೋಡಿ, ಇದು ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ.
ಇದು ಪರ್ಸ್ನಲಿ ನನಗೆ ತುಂಬ ಇಷ್ಟ ಆದಂಥ ಸೀರೆಗಳು, ತುಂಬಾ ಚೆನ್ನಾಗಿದೆ, ವೆರೈಟೀಸ್ ಜಾಸ್ತಿ ಇದೆ.
ಕಲರ್ಸು ಅಷ್ಟೇ ಸೂಪರ್ ಆಗಿದೆ.
ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಸ್ಯಾರೀಸ್ಗಳನ್ನ ಕೂಡ ನೀವು ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಎಲ್ಲ ಏಜ್ ಕ್ಯಾಟಗರೀಸ್ಗೂ ಸಹ ಇದು ಮ್ಯಾಚ್ ಆಗುವಂಥ ಸ್ಯಾರೀಸ್ಗಳಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್.
ಸೊ ಪ್ರತಿದಿನ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯವರಿಂದ ವೀಡಿಯೋಸ್ಗಳು ಪೋಸ್ಟ್ ಆಗ್ತಾನೆ ಇರ್ತವೆ. ಆ್ಯಂಡ್ ಮೇನ್ಲಿ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು 250 ರೂಪಾಯಿಂದ ಹಿಡಿದು ನಿಮಗೆ ಧಾರಾಳವಾಗಿ ಒಂದು 50-60 ಸಾವಿರ ರೂಪಾಯಿ ತನಕ ಸೀರೆಗಳೆಲ್ಲ ಸಿಗುತ್ತೆ. ಆ್ಯಂಡ್ ಮೇನ್ಲಿ ಬಂದ್ಬಿಟ್ಟು ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆ ಬೇಕಾದರೂ, ಯಾವ ಪ್ರೈಸಲ್ಲಿರುವಂಥ ಸೀರೆಗಳು ಕೂಡ ನೀವು 10 ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟ್ ಆಗಿ 10% ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. 25,000 ರುಪೀಸ್ ಅಬೌವ್ ನೀವು ಬಿಲ್ ಮಾಡಿದ್ರಿ ಅಂದರೆ ಒಂದು ಸ್ಯಾರಿ ನಿಮಗೆ ಗಿಫ್ಟ್ ಕೂಡ ಸಿಗುತ್ತೆ.
ಹೌದು,
ಸೊ ಪ್ರತಿ ವಿಡಿಯೋದಲ್ಲೂ ಸರ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ಇವತ್ತು ನಾನು ನಿಮ್ಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಎಸ್ ನೋಡಿ, ಇದೆಲ್ಲ ಬಂದು ನಿಮಗೆ 7,500ರಿಂದ 11,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ. ಎಲ್ಲ pure soft silk with silk mark tag ಕೂಡ ಬಂದ್ಬಿಡುತ್ತೆ.
okay.
ಬಹಳ ಚೆನ್ನಾಗಿದೆ ಸಾರಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ನಿಮಗೆ ರೋಡ್ ನಲ್ಲಿ ಹೇಳೋರ್ ಮಾತಿಗೆ ದಯವಿಟ್ಟು ಕಿವಿ ಕೊಡ್ಬೇಡಿ.
ಎಸ್, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಡೀಟೇಲ್ ಆಗಿ ಹೇಳಬೇಕು ಅಂದ್ಕೊಂಡೆ.
ಯಾಕಂತಂದ್ರೆ ಎಸ್
ಸರ್ ಹೇಳ್ದಂಗೆ ತುಂಬ ಜನ ಇಲ್ಲಿ ಮಿಸ್ಗೈಡ್ ಮಾಡ್ತಾರೆ.
ನೋಡಿ, ಇದು ಪೋಚಂಪಲ್ಲಿ
ಸೊ ಬ್ರೋಕರ್ಸ್ ಮಾತುಗಳನ್ನ ದಯವಿಟ್ಟು ಕೇಳಕ್ಕೆ ಹೋಗಬೇಡಿ. ಸ್ಟೋರ್ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಡೈರೆಕ್ಟ್ ನಿಮ್ಮ ಸ್ಟೋರ್ ವಿಸಿಟ್ ಮಾಡಿದ್ರೆ ಆಬ್ವಿಯಸ್ಲಿ ನಿಮಗೆ ಸಿಕ್ಕೇ ಸಿಕ್ಬಿಡುತ್ತೆ.
ಹೌದು,
ಥ್ರೂ ಔಟ್ ಒಬ್ಬರು ಮಾತು ಕೇಳ್ಕೊಂಡ್ ಬರೋದಕ್ಕಿಂತ ನೀವೇ ನೀವೇ ಡೈರೆಕ್ಟ್ ವಿಸಿಟ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ.
ಎಸ್, ಹೌದು, ನಿಮಗೆ ಖುಷಿ ಆಗತ್ತೆ ಐಟಮ್.
ಚೆಕ್ ಮಾಡಿ, ಅನಲೈಸ್ ಮಾಡಿ, ನೀವೇ ಬನ್ನಿ, ಖುದ್ದಾಗಿ ಚೆಕ್ ಮಾಡಿಬಿಟ್ಟು ಆಮೇಲೆ ಕೂಡ ಹೇಳಿ.
ಹೌದು
And end of the day ಇದು ಬಂದ್ಬಿಟ್ಟು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ವಿಡಿಯೋ ಪೋಸ್ಟ್ ಮಾಡೋದ್ರಿಂದ ನಿಮಗೆ ಯಾರು ಬೇಕಾದರೂ ಕಾಮೆಂಟ್ಸ್ ಮಾಡಲಿಕ್ಕೆ ರೈಟ್ಸ್ ಇದೆ.
ಹೌದು,
ಆ್ಯಂಡ್ ನಿಮಗೆ ಏನಾದರೂ ಸೀರೆ ಸೆಟ್ ಆಗಿಲ್ಲ ಅಂದ್ರೂ ಕೂಡ ನೀವು ಬಂದು ಕಾಮೆಂಟಲ್ಲಿ ಕೂಡ ಹೇಳ್ಬೋದು. ಸರ್ನ ನೋಡಿ ಡೈರೆಕ್ಟಾಗಿ ಕೂಡ ಕೇಳ್ಬೋದು.
ಧಾರಾಳವಾಗಿ ಧಾರಾಳವಾಗಿ ಕೇಳಿ. ಇದೆಲ್ಲ ಬಂದು ನಿಮ್ಗೆ 7,500ರಿಂದ 11,000 ರೂಪಾಯಿ ವೆರೈಟೀಸ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.